ದಿನ ಬೆಟ್ಟದಲ್ಲಿ ಒಂದು ಅಮ್ಮನವರ ರಥೋತ್ಸವ ನಡೆಯುವಂಥ ಒಂದು ಪದ್ಧತಿ ಇದೆ. ಅದೇ ಅಂತೆ ಇವತ್ತು ಅಮ್ಮನವರ ರಥೋತ್ಸವ ನಡೆದಿದೆ. ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ತಕ್ಕಂತೆ ಎಲ್ಲ ವಿಧಿಗಳು ಮುಗಿದಿದ್ದಾವೆ. ಮತ್ತು ಈಗ ರಥ ಇಲ್ಲಿ ನಮ್ಮ ದೇವಸ್ಥಾನದ ಒಂದು ಮೂರು ಪ್ರದಕ್ಷಿಣೆ, ಎರಡು ಪ್ರದಕ್ಷಿಣೆ ಮಾಡಲಿದೆ. ಎಲ್ಲ ಸರಿಯಾದ ರೀತಿಯಲ್ಲಿ ನಡೆದಿರೋದು ಅತ್ಯಂತ ಸಂತೋಷದ ವಿಚಾರ. ನಾಡಿನ ಸಮಸ್ತ ಜನರಿಗೆ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ಸುಭಿಕ್ಷವಾಗಿರಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ದೀವಿ.
ನಿರ್ವಿಘ್ನವಾಗಿ ಎಲ್ಲ ದಸರಾ ಕಾರ್ಯಕ್ರಮ ಇದು ಅದರದ್ದೇ ದಸರಾ ಕಾರ್ಯಕ್ರಮದ ಒಂದು ಭಾಗನೇ. ದಸರಾನು ಎಲ್ಲ ಅದ್ದೂರಿಯಾಗಿ ಚೆನ್ನಾಗಿ ನಡೀತು. ಇದೂ ಎಲ್ಲ ಇವತ್ತು ಸಂಭ್ರಮದಿಂದ ಎಲ್ಲರೂ ಆಚರಿಸಿದ್ದೀರ. ನಾವು ಅಷ್ಟೇ ಸಂಭ್ರಮದಿಂದ ಆಚರಿಸಿದ್ದೀವಿ. ತುಂಬ ಸಂತೋಷ. ಚಾಮುಂಡೇಶ್ವರಿ ಎಲ್ಲ ನಮ್ಮ ನಾಡಿನ ಜನತೆಗೆ, ನಮ್ಮ ದೇಶಕ್ಕೆ, ಎಲ್ಲ ಇದಕ್ಕೂ ದೇಶ ಸುಭಿಕ್ಷವಾಗಿರಲಿ, ಸಮೃದ್ಧಿ ಇರಲಿ, ನೀವೆಲ್ಲರೂ ಸಂತೋಷವಾಗಿರಲಿ, ಎಲ್ಲ ಜನದ ಮೇಲೆ ಚಾಮುಂಡೇಶ್ವರಿ ಅಮ್ಮನವ್ರ ಕೃಪೆ ಇರಲಿ ಅಂತ ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತೀನಿ.
ದಿನ ಬೆಟ್ಟದಲ್ಲಿ ಒಂದು ಅಮ್ಮನವರ ರಥೋತ್ಸವ ನಡೆಯುವಂಥ ಒಂದು ಪದ್ಧತಿ ಇದೆ. ಅದೇ ಅಂತೆ ಇವತ್ತು ಅಮ್ಮನವರ ರಥೋತ್ಸವ ನಡೆದಿದೆ. ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ತಕ್ಕಂತೆ ಎಲ್ಲ ವಿಧಿಗಳು ಮುಗಿದಿದ್ದಾವೆ. ಮತ್ತು ಈಗ ರಥ ಇಲ್ಲಿ ನಮ್ಮ ದೇವಸ್ಥಾನದ ಒಂದು ಮೂರು ಪ್ರದಕ್ಷಿಣೆ, ಎರಡು ಪ್ರದಕ್ಷಿಣೆ ಮಾಡಲಿದೆ. ಎಲ್ಲ ಸರಿಯಾದ ರೀತಿಯಲ್ಲಿ ನಡೆದಿರೋದು ಅತ್ಯಂತ ಸಂತೋಷದ ವಿಚಾರ. ನಾಡಿನ ಸಮಸ್ತ ಜನರಿಗೆ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ ಸುಭಿಕ್ಷವಾಗಿರಲಿ ಅಂತ ನಾವು ಪ್ರಾರ್ಥನೆ ಮಾಡಿದ್ದೀವಿ.
ನಿರ್ವಿಘ್ನವಾಗಿ ಎಲ್ಲ ದಸರಾ ಕಾರ್ಯಕ್ರಮ ಇದು ಅದರದ್ದೇ ದಸರಾ ಕಾರ್ಯಕ್ರಮದ ಒಂದು ಭಾಗನೇ. ದಸರಾನು ಎಲ್ಲ ಅದ್ದೂರಿಯಾಗಿ ಚೆನ್ನಾಗಿ ನಡೀತು. ಇದೂ ಎಲ್ಲ ಇವತ್ತು ಸಂಭ್ರಮದಿಂದ ಎಲ್ಲರೂ ಆಚರಿಸಿದ್ದೀರ. ನಾವು ಅಷ್ಟೇ ಸಂಭ್ರಮದಿಂದ ಆಚರಿಸಿದ್ದೀವಿ. ತುಂಬ ಸಂತೋಷ. ಚಾಮುಂಡೇಶ್ವರಿ ಎಲ್ಲ ನಮ್ಮ ನಾಡಿನ ಜನತೆಗೆ, ನಮ್ಮ ದೇಶಕ್ಕೆ, ಎಲ್ಲ ಇದಕ್ಕೂ ದೇಶ ಸುಭಿಕ್ಷವಾಗಿರಲಿ, ಸಮೃದ್ಧಿ ಇರಲಿ, ನೀವೆಲ್ಲರೂ ಸಂತೋಷವಾಗಿರಲಿ, ಎಲ್ಲ ಜನದ ಮೇಲೆ ಚಾಮುಂಡೇಶ್ವರಿ ಅಮ್ಮನವ್ರ ಕೃಪೆ ಇರಲಿ ಅಂತ ಎಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊತೀನಿ.
Thank you.